ಒಬ್ಬ ಕೋಟ್ಯಾಧಿಪತಿ, ಒಬ್ಬ ಬಡವ. ಒಬ್ಬ ಕೋಟ್ಯಾಧಿಪತಿ, ಒಬ್ಬ ಬಡವ ಇರುವಂಥ ವ್ಯತ್ಯಾಸ, ಕೋಟ್ಯಾಧಿಪತಿ ಬಡವನಿಗಿರೋ ವ್ಯತ್ಯಾಸ. ಬಡವ ನನ್ನ ಲೈಫ್ ಇಷ್ಟೇ ಅಂತ ಯೋಚನೆ ಮಾಡ್ತಾನೆ, ಬಡವ ನನ್ನ ಲೈಫ್ ಇಷ್ಟೇ ಅಂತ ಯೋಚನೆ ಮಾಡ್ತಾನೆ. ಕೋಟ್ಯಾಧಿಪತಿ ನನ್ನ ಹತ್ರ ಒಂದು ಕೋಟಿ ಇದೆ, ಅದನ್ನು ಎರಡು ಕೋಟಿ ಯಾವ ರೀತಿ ಮಾಡ್ಬೇಕಂತ ಯೋಚನೆ ಮಾಡ್ತಾನೆ. ಅದರಲ್ಲಿರೋ ಟ್ರ್ಯಾಟಿಕ್ಸ್ ಏನು ಗೊತ್ತಾ? ಸಿಂಪಲ್. ಅದರಲ್ಲಿರುವಂಥ ಒಂದು ಸಣ್ಣದೇನಪ್ಪ ಅಂದರೆ, ಆ ಕೋಟ್ಯಾಧಿಪತಿಗೆ ನಾನು ಇನ್ನೂ ದುಡಿಬೇಕನ್ನೋ ಛಲ ಇರುತ್ತೆ, ಆದರೆ ಬಡವನಿಗೆ ನಾನು ಎಷ್ಟು ದುಡಿದ್ರೂ ಅಷ್ಟೇ ಅನ್ನೋ ನಿರಾಶೆ ಇರುತ್ತೆ. ಸೊ ನಿರಾಶೆ ಯಾರ ಮನಸ್ಸಲ್ಲಿರುತ್ತೆ ಅವ್ರ ಜೀವನದಲ್ಲಿ ಅವರು ಸಕ್ಸಸ್ ಆಗಲ್ಲ, ಅವ್ರ ಮಕ್ಕಳು ಸಕ್ಸಸ್ ಆಗಿಬಿಡಲ್ಲ. ಸೊ ನಿರಾಶೆ ಇದೆಯಲ್ಲ, ಜೀವನದ ದೊಡ್ಡ ಶತ್ರು. ಇವತ್ತು ನಾನು ಒಂದು ಸಿಂಪಲಾಗಿ ಹೇಳ್ತೀನಿ. ನಾನಿವತ್ತು ಒಂದು ಹಸು ತೊಗೊಂಡೆ, ಒಂದು ಹಸು ತೊಗೊಂಡು ಅದರಿಂದ ಬೆಳೆದೆ, ಅದರಿಂದ ಚೆನ್ನಾಗಾದೆ, ಅದರ ಜೊತೆಗೆ ಎರಡು ಮಾಡಿದೆ, ಮೂರು ಮಾಡಿದೆ, ನಾಲ್ಕು ಮಾಡಿದೆ, ಎಲ್ಲೋ ಒಂದು ಕಡೆ ಸಮಸ್ಯೆ ಬರ್ಬೋದು. ಸಮಸ್ಯೆ ಬರೋದು ಕಾಮನ್. ಆದರೆ ಆ ಸಮಸ್ಯೆನ ಮೆಟ್ಟಿ ನಿಂತು ನೀವು ಅದನ್ನು ಒಂದು ಗುರಿಯಾಗಿ ಇಟ್ಕೊಂಡು ಐದು, ಆರು, ಎಂಟು, ಹತ್ತು ಹಸುಗಳನ್ನು ಮಾಡಿದಾಗ ಒಂದು ಹಸು ಕೈ ಕೊಡ್ಬೋದು, ಎರಡು ಹಸು ಕೈ ಕೊಡೋದು, ಆದರೆ ಲೈಫ್ ಟೈಮ್ ಆಗೋ ಮಾತೆ ಕೈ ಕೊಡಲ್ಲ. ನಾನು ಹೇಳ್ತೀನಿ, ಒಳ್ಳೆ ಫೀಡನ್ನು ಬಳಸಿ ಒಳ್ಳೆ ಹಸು ಆಯ್ಕೆ ಮಾಡ್ಕೊಳ್ಳಿ. ಯಾಕೆ ಫೇಲ್ ಆಗತ್ತೆ ನೋಡೋಣ. ಒಳ್ಳೆ ಹಸು, ಒಳ್ಳೆ ಫೀಡ್ ಯಾಕೆ ಫೇಲ್ ಆಗತ್ತೆ ನೋಡೋಣ. ನಾನು ನಿಮ್ಮ ಜೊತೆಗೆ ನಿಂತ್ಕೊಳ್ತೀನಿ. ನೋಡಿ, ಕರ್ನಾಟಕದಲ್ಲಿ ಇವತ್ತು ಎಲ್ಲ ಫೀಡಿಗೂ ಚಾಲೆಂಜ್ ಮಾಡ್ತೀನಿ ನಾನು. ಚಾಲೆಂಜ್, ಎಲ್ಲ ಫೀಡಿಗೂ ಚಾಲೆಂಜ್. ಯಾಕೆ ಅಂದರೆ ನನಗೊಂದು ನನ್ನದೇ ಆದ ಒಂದು ಯೋಚನೆ ಮಾಡಿ ಆ ಫೀಡನ್ನು ತಯಾರಿಸಿದ್ದೀನಿ. ಸೊ ನನ್ನ ಹಸುಗಳಿಗೆ ನಾನು ಕೊಡ್ತೀನಿ, ಆ ಹಸುಗಳಿಂದ ಪ್ರತಿ ವರ್ಷ ಇಷ್ಟು ಆದಾಯ ತೊಗೊಳ್ತೀನಿ ಅಂತ ಗ್ಯಾರಂಟಿ ಇದೆ. ಆ ಕಾನ್ಫಿಡೆನ್ಸ್ ನಿಮಗಿಲ್ಲ ಅಂದರೆ ನಾನೇನು ಮಾಡೋಕ್ಕಾಗತ್ತೆ? ನೋಡಿ, ಕಾನ್ಫಿಡೆನ್ಸ್ ಅನ್ನೋದು ಬೇರೆಯವರು ಹೇಳಿದ್ದು ಆಗಲ್ಲ. ನಾನು ಇವತ್ತು ಕಾನ್ಫಿಡೆನ್ಸಾಗಿ ಬೆಳಿಬೇಕಂತ ಇರಬೇಕು. ಸೊ ಆ ಕಾನ್ಫಿಡೆನ್ಸ್ ನನ್ನಲ್ಲಿದ್ದಾಗ ಮಾತ್ರ ಗೆಲ್ಲೋದು. ಇವತ್ತು ಒಂದು, ಎರಡು, ಮೂರು ಹಾಕಿದವರು, ಮೂರು ಹಸು ಮಾಡ್ಕೊಂಡವರು ಹಾಗೇ ನಡೀತಾ ಇರ್ತಾರೆ. ಆದರೆ ಮೂರು ಹಸುವಿಂದ ಹತ್ತು ಹಸು ಹೋದವರು ಸಕ್ಸಸ್ಫುಲ್ಲಾಗಿ ಲೀಡ್ ಮಾಡ್ತಾರೆ. ಸೊ ಲೋಕಲ್ ಹಸು ತೊಗೊಳ್ತೀರಾ? ಆಗಲ್ಲ. ತಗೊಳ್ಳಿ, ಏನಾದರೂ ಆಗಿ, ನನಗೇನಾಗಬೇಕೈತೆ. ಆದರೆ ಹತ್ತು ಹಸು ಜೊತೆಗೆ ಹತ್ತು ಬ್ರೀಡ್ ಕರು ಬಂದಾಗ ಮಾತ್ರ ಲಾಭ ನಿಮಗೆ. ಯಾವನ ಮೂರ್ಖ ಹೇಳ್ಬೋದು ನಿಮಗೆ ಹಂಗಾಗ್ತಿ ಹಿಂಗಾಗ್ತಿ, ಆಗಲ್ಲ. ಆ ಹಸು ನಲವತ್ತು ಲೀಟ್ರ್ ಕೊಟ್ಟರು ನೀವು ಸಕ್ಸಸ್ ಮಾಡೋಕ್ಕಾಗಲ್ಲ. ಆ ಹಸು ನಲವತ್ತು ಲೀಟ್ರ್ ಕೊಟ್ಟರು ಸಕ್ಸಸ್ ಮಾಡೋಕ್ಕಾಗಲ್ಲ. ಅದರಿಂದ ಬರಬೇಕು, ಅದರಿಂದ ಬ್ರೀಡ್ ಕರುಗಳು ಬರಬೇಕು, ಆ ಕರುಗಳಿಂದ ಬೆಳೆಸಬೇಕು. ಒಂದು ವರ್ಷ ಆಗುತ್ತೆ, ಎರಡು ವರ್ಷ ಆಗುತ್ತೆ, ಕಷ್ಟ ಆಗತ್ತೆ. ಕಷ್ಟ ಆಗಲ್ಲ ಅಂತ ಹೇಳ್ತಾ ಇಲ್ಲ. ಆ ಕಷ್ಟದಿಂದಾನೇ ನಿಮಗೆ ಸಕ್ಸಸ್ ಇರೋದು. ನಾನು ಹೇಳ್ತಾ ಇದ್ದೀನಿ ಇವತ್ತು ಮಾತು, ಎಷ್ಟು ದಿನ ಹೇಳ್ಬೋದು, ನಾಲ್ಕು ದಿನ ಹೇಳ್ಬೋದು, ಎಂಟು ದಿನ ಹೇಳ್ಬೋದು, ಹದಿನೈದು ದಿನ ಹೇಳ್ಬೋದು, ಅದ್ರ ಮೇಲೆ ನಾನು ಹೇಳಲ್ಲ. ಯಾಕಂದರೆ ಎಷ್ಟೋ ಜನರಿಗೆ ನಾನು ಹೇಳಿದ್ದು ನೋಡಿ, ನಯಾಜ್ ಹಿಂಗಿದ್ದಾನೆ ಅಂತ, ನಯಾಜ್ ಹಿಂಗಿದ್ದಾನೆ ಅಂತ ಯೋಚನೆ ಮಾಡ್ತೀರಾ, ಅವ್ರು ಹಿಂದೆ ಹೋಗ್ತೀರಾ. ನಯಾಜ್ಗಿಂತ ಜಾಸ್ತಿ ಬೆಳಿಬೇಕು ಅಂತ ಆಸೆ ಇದ್ದವ್ರು ಮುಂದೆ ಬರ್ತೀರಾ.
ನಯಾಜ್ ಹಿಂಗಿದ್ದಾನೆ ಅಂತ ಯೋಚನೆ ಮಾಡೋದು ಹಿಂದೆ ಹೋಗ್ತೀರಾ, ನಯಾಜ್ಗಿಂತ ಮುಂದೆ ಬರ್ಬೇಕಂತ ಛಲ ಇಟ್ಟವ್ರು ಮುಂದೆ ಬರ್ತೀರಾ. ನೋಡಿ, ಯಾವತ್ತೂ ಹೇಳ್ತೀನಿ, ನಾನು ಅಷ್ಟೇ ಬಂದು ನೋಡಿ, ನನಗೆ ನನಗೂ ಅದೇ ಇತ್ತು, ನನಗೂ ಹಾಗೇ ಇತ್ತು. ಆದರೆ ಆ ಗುರಿನ ಬಿಡಲಿಲ್ಲ, ಯಾವುದೇ ಒಂದು ಗುರಿ ಬಿಡಲಿಲ್ಲ. ನಾನು ಇವತ್ತು ನಾನು ಎರಡು ಹುದ್ದೆ, ನಾನು ವಿದ್ಯುತ್ ಗುತ್ತಿಗೆದಾರನ ಕೆಲಸ ಮಾಡಿದೆ, ನನ್ನ ಮುಂದೆ ಚಾಲೆಂಜ್ ಮಾಡೋರು ಯಾರು ಇಲ್ಲ. ನಾನು ಇವತ್ತು ಹೈನುಗಾರಿಕೆ ಮಾಡಿದೆ, ನನ್ನ ಮುಂದೆ ಚಾಲೆಂಜ್ ಮಾಡೋರು. ಬನ್ನಿ, ಯಾರಿಗಾದ್ರೂ ಗೊತ್ತಾಗ್ಬೇಕಂದ್ರೆ ಬನ್ನಿ ನನ್ನ ಜೊತೆಗೆ. ಆ ಹಠ, ಆ ಪಣ, ಆ ಛಲ, ಆ ಗುರಿ ನನ್ನ ಜೊತೆಗೆ ಸೇರಿ ನೋಡೋಣ ಯಾರು ಫೇಲ್ ಆಗ್ತಾರೆ ನೋಡೋಣ. ಇವತ್ತು ನೋಡಿ ಸ್ನೇಹಿತರೆ, ಇವತ್ತು ಬಹಳ ಜನ ಬಡತನದಲ್ಲಿದ್ದಾರೆ, ಬಹಳ ಜನ ಕಷ್ಟದಲ್ಲಿದ್ದಾರೆ. ಆ ಕಷ್ಟ ಕಷ್ಟ ಜಾಸ್ತಿ ದಿನ ನಿಲ್ಲಲ್ಲ. ನನ್ನ ಜೊತೆಗೆ ಸೇರಿ ಮೂರ್ಖರು ಟೈಪ್ ಕಟ್ಟೆಯಲ್ಲಿ ಕುತ್ಕೊಂಡು ಜಗ್ಲಿ ಮಾಲ್ಕ್ ಮಾತಾಡೋರು ನನ್ನ ಹತ್ರ ಮಾತಾಡಬೇಡಿ. ಬೆಳಿಬೇಕು, ಓಡ್ಬೇಕು. ನೋಡಿ, ಇದಕ್ಕೆ ನೂರಾರು ಜನ ನೂರಾರು ಥರ ಕಾಮೆಂಟ್ ಹಾಕ್ತಾರೆ, ಯಾವ ಏನಾದ್ರೂ ಹಾಕೊಳ್ಳಿ. ಆದರೆ ಇವತ್ತು ನಾನು ಬೆಳಿಬೇಕು, ನಾನು ಸಕ್ಸಸ್ ಆಗ್ಬೇಕಂತ ಇದ್ದವರು ನನ್ನ ಹತ್ರ ಮಾತಾಡಿ ಐದು ನಿಮಿಷ. ಯಾವ ರೀತಿ ಮಾಡ್ಬೇಕು ಹೇಳ್ತೀನಿ, ನಿಮ್ಮಲ್ಲಿರೋ ಅಲ್ಪ ಸ್ವಲ್ಪ ಬಂಡವಾಳದಲ್ಲಿ ಯಾವ ರೀತಿ ಬೆಳೆಸ್ಬೇಕಂತ ಹೇಳ್ತೀನಿ. ಆಮೇಲೆ ಐದು ವರ್ಷ ಆದಮೇಲೆ ನನಗೆ ನೆನೆಸಿ, ಹೌದು ಹೇಳಿದರು ಅಂತ. ಯಾವುದೇ ಕೆಲಸನ ನಿರಾಶೆಯಾಗಿ ಮಾಡೋದು ಬೇಡ. ನಾನು ಹೇಳ್ತೀನಿ, ನನ್ನ ವೀಡಿಯೋನ ಭಾಳ ಜನ ಫಾಲೋ ಮಾಡಿ ಹೇಳ್ತಾರೆ, ಭಾಳ ಜನ ಫಾಲೋ ಮಾಡ್ತಾ ಇರ್ತಾರೆ. ಯಾಕೆ ಫಾಲೋ ಮಾಡ್ತಾ ಇರ್ತಾರೆ ಅಂದರೆ ಇದೇ ವಿಚಾರಕ್ಕೆ. ಸೊ ಸಕ್ಸಸ್ ಆಗಿ ಸಕ್ಸಸ್ ಆಗಿ ಫಾರ್ಮಿಂಗ್ ಮಾಡಿ. ಸಕ್ಸಸ್ ಇದೆ ಅಂತಲ್ಲ, ಯಾವುದೇ ಕೆಲಸನ ನೀವು ಛಲದಿಂದ ಮಾಡಿ ಗೆಲ್ತೀರಾ. ಗುರಿ ಇಟ್ಕೊಳ್ಳಿ, ಗೆಲ್ತೀರಾ. ಬನ್ನಿ ನನ್ನ ಜೊತೆಗೆ ಮಾತಾಡಿ ಮಾತಾಡಿ. ನಿಮ್ಮ ಜೊತೆಗೆ ಇಲ್ಲಿ ಬಂದಾಗ ನನ್ನ ಮಾತು ಸರಿ ಇದ್ದರೆ ಸರಿ ಅನ್ಬೋದು, ಇಲ್ಲ ಅಂದರೆ ಇಲ್ಲ ಲೈವ್ ಹಾಕಿ ಸರ್, ನೀವು ಹೇಳ್ತಾರೆ ತಪ್ಪು ಅಂತ ಲೈವ್ ಹಾಕಿ, ಲೈವ್ ಹಾಕ್ತೀನಿ. ಧನ್ಯವಾದಗಳು.